Shri kshetra Dharmasthalada ಗ್ರಾಮಾಭಿವೃದ್ಧಿ ಯೋಜನೆಯ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಜ್ಞಾನದೀಪ ಕಾರ್ಯಕ್ರಮ. ಈ ಕಾರ್ಯಕ್ರಮದಡಿ ಅದು ಕೂಡ ಧರ್ಮಸ್ಥಳ ಕ್ಷೇತ್ರದ ಒಂದು ಆ, ಸಂಪೂರ್ಣ ಬೆಂಬಲದೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯದ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸೋದು, ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ಒಂದು ಕಟ್ಟಡದ ದುರಸ್ತಿ ಆಗಿರ್ಬೋದು ಅಥವಾ ನೂತನ ಕಟ್ಟಡದ ನಿರ್ಮಾಣ ಆಗಿರ್ಬೋದು, ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಶಾಲೆಗಳಿಗೆ pitopakarana ಕೊಡೋದು. ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಹಲವಾರು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳನ್ನ ಹೋಗಲಾಡಿಸಿ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣವನ್ನ ನೀಡಬೇಕು ಅನ್ನುವಂಥ ಉದ್ದೇಶವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಇದರಡಿ ಇವತ್ತು ಆ ಒಂದು ವಿವಿಧ ರೀತಿಯ ಕಾರ್ಯಕ್ರಮಗಳು ನಡೆದಿದೆ. ವಿವಿಧ ಶಾಲೆಗಳಿಗೆ ಆ pitopakaranaಗಳು, ಬೆಂಚು, ಡೆಸ್ಕ್ಗಳನ್ನು ಹಸ್ತಾಂತರ ಮಾಡುವಂತ ಕಾರ್ಯಕ್ರಮ ಕೂಡ ಆಯ್ತು. ನಮ್ ಜೊತೆಗೆ belthangady ತಾಲೂಕಿನ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಮಕ್ಕಳಿದ್ದಾರೆ. ಮಕ್ಕಳಿಗೆ ಇವತ್ತು ಖುಷಿಯಾಗಿದೆ, ಯಾಕಂತ ಹೇಳಿದ್ರೆ ಅವರ ಶಾಲೆಗೆ ನೂತನವಾಗಿ ಬೆಂಚ್ ಡೆಸ್ಕ್ ಸಿಗ್ತಾ ಇದೆ. ಮಕ್ಳು, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಅಂತ?
ತುಂಬಾ ಖುಷಿ ಆಗ್ತಿದೆ.
ನಿಮ್ಮ ಶಾಲೆಯಲ್ಲಿ ಬೆಂಚ್ ಡೆಸ್ಕ್ಗಳು ಇತ್ತ ಹೇಗೆ?
ಇತ್ತು, ಈಗ ಹೊಸ ಬೆಂಚ್ ಡೆಸ್ಕ್ಗಳು ಕೊಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ.
ಕಲೀಲಿಕ್ಕೆ ಖುಷಿ ಆಗ್ತದೆ ಇದರಿಂದ?
ಕಲೀಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಈಗ ಬೆಂಚ್ ಡೆಸ್ಕ್ ಸಿಕ್ತಲ್ಲ, ಇನ್ನು ಚೆನ್ನಾಗಿ ಕಲಿತೀರಾ ಹೇಗೆ?
ತುಂಬಾ ಚೆನ್ನಾಗಿ ಕಲಿತೀವಿ.
ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ?
ನಮ್ಗೆ ಬೆಂಚ್ ಡೆಸ್ಕ್ ಇತ್ತು, ಆದ್ರೆ ಅದು ಹಳೆಯದು. ಈಗ ಹೊಸತು ಬಂದಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಹೊಸತು ಕೊಟ್ಟಿದ್ದಾರೆ ನಮ್ಗೆ. ಅದಕ್ಕೆ ಅವರ ಅವರಿಗೆ ನಾವು ಧನ್ಯವಾದವನ್ನು ಹೇಳ್ತೇವೆ. ನಮ್ಮ ಹತ್ರ ಕ- ತುಂಬಾ ಇತ್ತು, ಹಾಗೆ ಮಕ್ಕಳು ಕೂಡ ತುಂಬಾ ಇದ್ದಾರೆ. ಅದರಿಂದ ಬೆಂಚ್ ಡೆಸ್ಕ್ ಬೇಕಾಗ್ತಿತ್ತು. ಅದಕ್ಕೆ ಈಗ ಧರ್ಮ ಧರ್ಮಸ್ಥಳ ಕ್ಷೇತ್ರದಿಂದ ಬೆಂಚ್ ಡೆಸ್ಕ್ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದವನ್ನು ಹೇಳ್ತೇವೆ.
ಕಲೀಲಿಕ್ಕೆಲ್ಲ ಇನ್ನು ಒಳ್ಳೇದಾಗುತ್ತೆ ನಿಮಗೆ? ಒಳ್ಳೆ ಚೆನ್ನಾಗಿ ಕಲಿತೀರಿ.
ಎ- ಎಲ್ಲರಿಗೂ ಒಳ್ಳೇದಾಗ್ತದೆ, ಚೆನ್ನಾಗಿ ಕಲಿತಾರೆ.
ಎಷ್ಟು ಮಕ್ಕಳಿದ್ದಾರೆ? ನಿಮ್ಮ ಶಾಲೆ ಯಾವುದು?
ನಮ್ಮ ಶಾಲೆ ಬದನಾಜೆ.
ಬದನಾಜೆ.
ಆ, ನಾ- ನಮ್ಮ ಶಾಲೆಯಲ್ಲಿ ಮುನ್ನೂರ ಎರಡು ಮಕ್ಕಳಿದ್ದಾರೆ.
ಎಲ್ಲ ಮಕ್ಕಳಿಗೆ ಈಗ ಬೆಂಚ್ ಡೆಸ್ಕ್ ಸಿಕ್ಕಿದಾಗೆ ಆಗ್ತದೆ.
ಆ ಸಿಕ್ಕಿದೆ.
ಹೊಸ ಹೊಸ ಬೆಂಚ್ ಡೆಸ್ಕ್ ನೋಡುವಾಗ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತದೆ ಕೂತ್ಕೊಳ್ಳಿಕ್ಕೆ. ಅದರಲ್ಲಿ ಆರಾಮವಾಗಿ ಕೂತ್ಕೊಳ್ಬೋದು. ನಮ್ಮ ಜೊತೆಗೆ ಬ್ಯಾಗ್ ಅನ್ನು ಕೂಡ ಇಡ್- ಇಡ್ಬೋದು ಅದರಲ್ಲಿ ಅಂತ.
ಇವತ್ತು ಕೂಡ ಅದೇ ಬೆಂಚ್ ಡೆಸ್ಕ್ ಅಲ್ಲೇ ಕುತ್ಕೊಂಡಿದ್ರಿ ಅಲ್ವಾ?
ಹಾ, ಕೂತ್ಕೊಂಡಿದ್ದೇವೆ.
ಏನೆಲ್ಲ ಹೇಗಿದೆ ಅದು, ಫೀಚರ್ಸ್ ಎಲ್ಲ ಯಾವ ರೀತಿ ಇದೆ ಗೊತ್ತಾಗ್ತಾ ಇದೆ?
ತುಂಬಾ ಚೆನ್ನಾಗ್ತದೆ ಅದರಲ್ಲಿ ಕೂತ್ಕೊಳ್ಳಿಕ್ಕೆ. ಬ್ಯಾಗ್ ಅನ್ನು ಎಲ್ಲಿ ಬೇಕಾದ್ರೂ ಇಡ್ಬೋದು. ಆ ಒರಗ್ಲಿಕ್ಕೆ ಅದಕ್ಕೆ ಒಂದು ಇದು ಕೂಡ ಮಾಡಿದ್ದಾರೆ. ಆ ಎಲ್ಲ ಬುಕ್ ಅನ್ನೆಲ್ಲ ಇಡ್ಬೋದು.
ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ ಹಾಗಾದ್ರೆ? ನೀವು ಕುತ್ಕೊಂಡ್ರೆ ಇವತ್ತು ಆ ಬೆಂಚ್ ಡೆಸ್ಕ್ ಅಲ್ಲಿ, ಹೊಸ ಬೆಂಚ್ ಡೆಸ್ಕ್ ಅಲ್ಲಿ?
ಕುತ್ಕೊಂಡೆ. ಮತ್ತೆ ನಮ್ಮ ಶಾಲೆಗೆ ಇದು ಬೆಂಚ್ ಡೆಸ್ಕ್ಗಳನ್ನು ಕೊಟ್ಟ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯರಿಗೆ ತುಂಬಾ ಧನ್ಯವಾದಗಳು. ಮತ್ತು ನಮ್ಮ ಶಾಲೆ ಶಾಲೆಯಲ್ಲಿ ಇದೆ ಬೆಂಚ್ ಡೆಸ್ಕ್ಗಳು, ಅದೆಲ್ಲ ತುಂಬಾ ಹಳೇದು. ಈ ಈಗ ಹೊಸ ಬೆಂಚ್ ಡೆಸ್ಕ್ ಎಲ್ಲರಿಗೂ ಖುಷಿ ಆಗ್ತದೆ.
ಖಂಡಿತವಾಗ್ಲೂ ವೀಕ್ಷಕರೇ, ಜ್ಞಾನದೀಪ ಕಾರ್ಯಕ್ರಮದಡಿ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾಡ್ತಾ ಇರುವಂತಹ ಕಾರ್ಯಕ್ರಮ ನಿಜಕ್ಕೂ ಒಂದು ಅಭೂತಪೂರ್ವ ಕಾರ್ಯಕ್ರಮ. ಖಂಡಿತವಾಗ್ಲೂ ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು, ಸರ್ಕಾರಿ ಶಾಲೆಯಲ್ಲೇ ಮಕ್ಕಳು ಕಲಿಬೇಕು, ಅದರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳು ಬೇರೆ ಬೇರೆ ಹುದ್ದೆಗಳಿಗೆ ಹೋಗ್ಬೇಕು, ಉನ್ನತ ಅಧಿಕಾರಿಗಳಾಗಬೇಕು ಅನ್ನೋಂತಹ ಉದ್ದೇಶ ಈ ಕಾರ್ಯಕ್ರಮದ ಅಡಿ ಇದೆ ಅನ್ನುವಂಥದ್ದು ಇಲ್ಲಿನ ಮಕ್ಕಳ ಅಭಿಪ್ರಾಯ. ಮಕ್ಕಳು ಕೂಡ ಇವತ್ತು ಖುಷಿಯಾಗಿದ್ದಾರೆ. ಯಾಕಂತ ಹೇಳಿದ್ರೆ ಹಳೆ ಬೆಂಚ್ ಡೆಸ್ಕ್ ಇದ್ರೂ ಕೂಡ ಹೊಸ ಬೆಂಚ್ ಡೆಸ್ಕ್ ಅಲ್ಲಿ ಕುತ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ, ಅದರ ಜೊತೆಗೆ ಪುಸ್ತಕ ಇಡ್ಲಿಕ್ಕೆ, ಬ್ಯಾಗ್ ಇಡ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳಿದೆ ಅನ್ನುವಂಥದ್ದು ಮಕ್ಕಳು ಹೇಳ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ಚೇತನ್ ಜೊತೆಗೆ ಕಿರಣ್, ಧರ್ಮಸ್ಥಳ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.